ಕುಮಾರಸ್ವಾಮಿ ಸರ್, ಒಂದಿರೋ ಕಾಂಗ್ರೆಸ್ ಮಾಡ್ತಾ ಇರುವಂತ, ಮೊನ್ನೆ ಮುಖ್ಯಮಂತ್ರಿಗಳು ಸರ್ಕಾರ ಮಾಡ್ತಾ ಇರುವಂತ ಈ ವಿಚಾರಕ್ಕೆ ಆರೋಪ ಮಾಡ್ತಾ ಇರುವಂತದ್ದು, ಸ್ಥಳೀಯ ರಾಜ್ಯಗಳಿಗೆ ಸ್ಥಳೀಯವಾಗಿ ಎಲ್ಲಿ ಕೆಲಸ ಮಾಡಬೇಕು ಅಂತ ಗುರುತಿಸಲಾಗಿತ್ತು. ಈಗ ಅದನ್ನ ಕೇಂದ್ರ ಸರ್ಕಾರವೇ ನಿರ್ಧಾರ ಮಾಡುತ್ತೆ ಯಾವ್ಯಾವ ಜಾಗದಲ್ಲಿ ಮಾಡಬೇಕು ಅಂತ. Point number 1. Point number 2 ಸರ್, ಒಂದೇ ಒಂದು ಇದ್ರ ಜೊತೆಗೆ ಸರ್, ಈಗ ಕಾಂಟ್ರಾಕ್ಟರ್ಗಳಿಗೆ ಪೂರಕವಾಗಿ ಅಂದ್ರೆ ಎಲ್ಲಿ ಹೊಲದಲ್ಲಿ ಕೆಲಸ ಮಾಡಬೇಕಾಗಿತ್ತು, ಈಗ ಕಾಂಟ್ರಾಕ್ಟರ್ ಜೊತೆಗೂ ಕೂಡ ಅವಕಾಶ ಕೊಟ್ಟಿರೋದ್ರಿಂದ ಕಾಂಟ್ರಾಕ್ಟರ್ಗಳನ್ನು ಕೂಡ ಒಳಗಡೆ ಎಳ್ತರಲಾಗ್ತಿದೆ ಅಂತ.
ಒಂದು ನಿಮಿಷ.
ಕೇಂದ್ರ ಸರ್ಕಾರ ಸ್ಥಳೀಯ ಸಂಸ್ಥೆಗಳು ಮಾಡುವಂತ ಕೆಲಸವನ್ನ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಕಿತ್ಕೊಂಡಿದೆ ಅನ್ನುವಂತ ಮಾತನ್ನ ಹೇಳ್ತಿದ್ದಾರೆ.
ಹಿಂದೆ mnrega ಸ್ಕೀಮ್ನಲ್ಲೇ ಇದೇ Siddaramaiah ನವರೀಗ ದಾಖಲೆ ನಿರ್ಮಾಣ ಮಾಡಿದಾರಲ್ವ. ನನ್ನ ಅಭಿಪ್ರಾಯದಲ್ಲಿ ಅವರು ಇರೋದು, ನನ್ನ ಅಭಿಪ್ರಾಯದಲ್ಲಿ, ಯಾಕೆಂದರೆ ಕಾಂಗ್ರೆಸ್ ನಾಯಕರುಗಳು ಹೇಳೋದು, ಮಂತ್ರಿಗಳು ಮತ್ತು ಅವ್ರು ಹೇಳೋದು, ಹೈಕಮಾಂಡ್ ಹೇಳೋವರೆಗೂ ಇರ್ತೀನಿ ಅಂತ ಎಷ್ಟೋ ಬಾರಿ ಹೇಳೋರಲ್ವ. ಬಹುಶಃ ಅವರು ಈ ರಾಜ್ಯದಲ್ಲಿ ಲೀಸ್ಡ್ ಬೇಸ್ನಲ್ಲಿ ಇದ್ದಾರೆ, ಲೀಸ್ಡ್ ಬೇಸ್ಡ್ ಮುಖ್ಯಮಂತ್ರಿಯವರು ನನ್ನ ಅಭಿಪ್ರಾಯದಲ್ಲಿ. ಅದು ಬೇರೆ ಒಂದು ಭಾಗ ಇರಲಿ ಅಂತ. ಏನು ದೇವರಾಜ ಅರಸು ಅವರ ದಾಖಲೆ ಅವರು ಸೆಡ್ ಹೊಡೆದಿದ್ರು, ಕಂಟಿನ್ಯೂಸ್ ಆಗಿದ್ರು 7.5 ವರ್ಷ. ಇಂದಿರಾ ಗಾಂಧಿ ವಿರುದ್ಧವೇ ಸೆಡ್ ಹೊಡೆದು ನಿಂತರು. ಇವರು ಕೇಂದ್ರ ಸರ್ಕಾರದ ಹೈಕಮಾಂಡ್ ಇದೆಯಲ್ಲ, ರಾಹುಲ್ ಗಾಂಧಿ, ಅವ್ರಿಗೆ ಕಾಯ್ತವ್ರು, ನೀವು ಯಾವತ್ತು ನನ್ನ ಹೋಗುವಂತೀರಿ, ಯಾವಾಗ ನನ್ನ ಹೋಯ್ತೀರಿ ಅಂತೇಳಿ.
ನಿಮ್ಗೇನಾದ್ರು ಗೊತ್ತಾ ಸರ್, ಲೀಸ್ ಅವಧಿ
ನನಗೆ ಗೊತ್ತಿಲ್ಲಪ್ಪ,
ತಡಿ
ಮತ್ತೆ ಗೊತ್ತಾ?
ನನಗೆ ಅವ್ರ ಪರಿಚಯ, ನನಗೂ ಅವ್ರಿಗೂ ಕಾಂಟ್ಯಾಕ್ಟ್ ಇಲ್ಲಿ.
ತಡೆ ಬಂದ ಅಲ್ಲ, ಒಂದು 5 ನಿಮಿಷ ನಾನು ಮಾತಾಡ್ಬಿಡ್ತೇನೆ, ಆಮೇಲೆ ಪ್ರಶ್ನೆ ತಗೊಳ್ತಾರೆ ಸರ್.
ಸರ್, ಈ ವಿಚಾರ
ಇಲ್ಲಿ ಹೇಳಿದ್ರಲ್ಲ, ಹಿಂದೆ mnrega ಸ್ಕೀಮ್ನಲ್ಲಿ ಹಿಂದೆ ಕಾಂಟ್ರಾಕ್ಟರ್ಗಳ ಕೆಲಸ ಮಾಡೋರು 80% ದಿನಗೂಲಿಯವ್ರು ಮಾಡೋರು.
2 ನಿಮಿಷ ಮಾತಾಡ್ಬಿಡ್ಲಿ ಅವರು. ಅಲ್ಲ,
ಹಿಂದೆ ಮಾಡಿರೋದೇನು ಬೇಕಾದಷ್ಟು ಇನ್ಸಿಡೆಂಟ್ಗಳು ಕೊಡಬಲ್ಲೆ, ಏನೇನಾಗಿದೆ ಅಂತ, ಯಾವ್ಯಾವ ಕ್ಷೇತ್ರದಲ್ಲಿ ಏನೇನಾಗಿದೆ. ಅದರಿಂದ ಇವತ್ತು ಲೂಪ್ ಹೋಲ್ಸ್ ಏನಿದೆ ಅದನ್ನು ಸರಿಪಡಿಸೋಕ್ಕೋಸ್ಕರಲೇ ಈ ಸ್ಕೀಮ್ ತಂದಿದ್ದೀವಿ. ಇದನ್ನು ದೊಡ್ಡ ಅಪ್ರಚಾರ ಮಾಡ್ಕೊಂಡು ಓಡೋ ಮಾತಾಡಬೇಕಾದ ಅವಶ್ಯಕತೆ ಇಲ್ಲ.
ಸರ್, ಯೋಜನೆಯಲ್ಲಿರೋ ಲೂಪ್ ಹೋಲ್ಸ್ಗಳನ್ನ ಎಲ್ಲದೂ ತಿದ್ದುಪಡಿ ಮಾಡಿದ್ದೀರಾ ಸರಿ ಸರ್, ಆದ್ರೆ ಹೆಸರು ಬದಲಾವಣೆ ಮಾಡುವಂತ ಅಗತ್ಯತೆ ಏನಿತ್ತು?
ಈಗ ಯೋಜನೆ 20 ವರ್ಷ ಆಗಿದೆ, ಹೊಸ ಯೋಜನೆ ಇಲ್ಲಿ ತರ್ತಾ ಇದ್ದಾರೆ, ಇದನ್ನು ಅದಕ್ಕೋಸ್ಕರ ಮಾಡ್ಕೊಂಡಿದ್ದಾರೆ.
ನೀವು ಮಾತಾಡಿ ನಿಮಿಷ, ಆಮೇಲೆ ಮತ್ತೆ.